ಹಲೋ, ನಮಸ್ಕಾರ. Janara tanaಕ್ಕೆ ಮತ್ತೊಮ್ಮೆ ನಿಮಗೆ ಸ್ವಾಗತ. ಈ ವಿಡಿಯೋದಲ್ಲಿ ತುಂಬ ಇಂಟ್ರೆಸ್ಟಿಂಗ್ ಆಗಿರ್ತಕ್ಕಂಥ ಒಂದು ಟಾಪಿಕ್, ನಮಗೆ ಅತ್ಯಂತ ಬೇಕಾಗಿರ್ತಕ್ಕಂಥ ಒಂದು ವಿಚಾರ ಇದು, ಪ್ರತಿಯೊಬ್ಬರೂ ತಿಳಿಬೇಕಾದಂಥ ವಿಚಾರ. ಉಪವಾಸದ ಬಗ್ಗೆ ನಮಗೆಲ್ಲರಿಗೂ ಗೊತ್ತು. ಭಾಳಷ್ಟು ಜನ ಯಂಗ್ಸ್ಟರ್ಸ್ ಮಾಡಲ್ಲ, ಮಿಡಲ್ ಏಜ್ನವರು ಮತ್ತು ಸ್ವಲ್ಪ ಮುದುಕರಾದವರು ಅವರು ಜಾಸ್ತಿ ಮಾಡ್ತಾರೆ. ಇದನ್ನು ಸಾಮಾನ್ಯವಾಗಿ ನಮ್ಮ ಜನ ಮಾಡ್ತಿರೋದು ದೇವರನ್ನು ಮೆಚ್ಚಿಸೋದು ಸಲುವಾಗಿ. ಲಿಂಗಾಯತರು ಸೋಮವಾರ, ಬ್ರಾಹ್ಮಣರು ಗುರುವಾರ, ಹಾಗೆ. ಆದರೆ ಭಾಳಷ್ಟು ಜನ ಇದನ್ನು ಮಾಡ್ತಾ ಇಲ್ಲ. ಯಾಕಂದರೆ ಉಪವಾಸ ಅಷ್ಟು ಸುಲಭ ಅಲ್ಲ, ಭಾಳ ಕಷ್ಟ ಆಗತ್ತೆ. ಅದಕ್ಕೋಸ್ಕರ ಕೆಲವರು ಮಾಡಲ್ಲ. ವೈಜ್ಞಾನಿಕವಾಗಿ ಇದರ ಬಗ್ಗೆ ಗೊತ್ತಿಲ್ಲ. ಒಂದು ವೇಳೆ ವೈಜ್ಞಾನಿಕವಾಗಿ ಗೊತ್ತಾಯಿತು ಅಂದರೆ ಬಹಳಷ್ಟು ಜನ ಉಪವಾಸ ಮಾಡಬಹುದು. ಯಾಕಂದರೆ ಇದು ಎಂಥ ಬೆನಿಫಿಷಿಯಲ್ ಇದೆ ಅನ್ನೋದನ್ನು ನಾನೀಗ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ತೊಂಬತ್ತರ ದಶಕದಲ್ಲಿ ರಿಸರ್ಚ್ಗಳು ನಡೀತಾ ಇದ್ದು ಈ ವಿಚಾರವಾಗಿ. ಅಂದರೆ ಆಗ ಉಪವಾಸದಕ್ಕೆ ಅಲ್ಲ, ಅವರು ಮಾಡಿದ್ದು ಬೇರೆದಕ್ಕೋಸ್ಕರ. ಜಪಾನಿನಲ್ಲಿ ಓಶಿಮಿ ಅಂತಕ್ಕಂಥ ಒಬ್ಬ ಸೈಂಟಿಸ್ಟ್, ಸೆಲ್ ಬಯಾಲಜಿಸ್ಟ್, ಅವ್ರೇನು ಮಾಡಿದರು, ಒಂದು ಎಕ್ಸ್ಪೆರಿಮೆಂಟ್ ಮಾಡಿದರು. ಅಂದರೆ ನೋಡಿ, ನಮ್ಮ ಇಡೀ ದೇಹ ಸಣ್ಣ ಸಣ್ಣ ಕೋಶಗಳಿಂದ ಆಗಿರುತ್ತೆ. ಎಷ್ಟು ಸಣ್ಣವಿರ್ತವೆ ಅಂತಂದರೆ ಅವು ಮೈಕ್ರೋಸ್ಕೋಪ್ನಲ್ಲಿ ನೋಡ್ಬೇಕು ನಾವು. ಆದರೆ ಅದರ ಸಂಖ್ಯೆ ಅಪಾರವಾಗಿರುತ್ತೆ ಅಂತ. ಈಗ ಹೆಂಗೆ ಒಂದು ಗೋಡೆಯಲ್ಲಿ ಇಟ್ಟಿಗೆಗಳಿರುತ್ತೆ, ಸಣ್ಣ ಸಣ್ಣ ಇಟ್ಟಿಗೆಗಳು, ಅದೇ ಥರ ನಮ್ಮ ಇಡೀ ಬಾಡಿಯಲ್ಲಿ ಸಣ್ಣ ಸಣ್ಣ ಇಟ್ಟಿಗೆಗಳ ಥರ ಕೋಶಗಳು ಇರುತ್ತೆ. ಇದನ್ನು ನಾವು ಹೈಸ್ಕೂಲಲ್ಲಿ ಕಲ್ತಿದ್ದೀವಿ. ನೋಡಿ, ಇಲ್ಲೇನು ಈ ಚಿತ್ರ ಇದೆಯಲ್ಲ, ಇದು ನಮ್ಮ ಒಂದು ಯಾವುದೋ ಒಂದು ಟಿಪಿಕಲ್ ಸೆಲ್ ಅಂತ ಅಂದ್ಕೊಳ್ಳೋಣ. ನಮ್ಮ ದೇಹದಲ್ಲಿರ್ತಕ್ಕಂಥ ಯಾವುದೋ ಒಂದು ಭಾಗದ ಒಂದು ಸೆಲ್ ಅಂತ ಅಂದ್ಕೊಳ್ಳೋಣ. ಈ ಸೆಲ್ ಒಳಗಡೆ ನೋಡಿ ಕೆಲವೊಂದಿಷ್ಟು ಸಾಮಾನುಗಳು ಇರುತ್ತೆ. ಅಲ್ಲಿ ಒಳಗಡೆ ದ್ರವ ರೂಪದಲ್ಲಿ ಅದನ್ನು ಸೈಟೋಪ್ಲಾಸಮ್ ಅಂತೀವಿ, ಆಮೇಲೆ ಮಧ್ಯದಲ್ಲಿ ನ್ಯೂಕ್ಲಿಯಸ್ ಅಂತಿರುತ್ತೆ, ಆಮೇಲೆ ಉಳಿದ ಎಂಡೋಪ್ಲಾಸಮ್ ರೆಟಿಕ್ಯುಲಮ್ ಅಂತಿರುತ್ತೆ, ಆಮೇಲೆ ಲೈಸೋಸೋಮ್ ಅಂತಿರುತ್ತೆ, ಮೈಟೊಕಾಂಡ್ರಿಯಾ ಅಂತಿರುತ್ತೆ. ಈ ರೀತಿ ಬೇರೆ ಬೇರೆ ವಸ್ತುಗಳು ಅದರೊಳಗೆ ಇರ್ತವೆ. ಅವುಗಳಿಗೆ ಆರ್ಗನೆಲ್ ಅಂತ ಹೇಳ್ತಾರೆ. ಪ್ರತಿನಿತ್ಯದಲ್ಲಿ ಸೆಲ್ಗಳು ತಮ್ಮ ಕೆಲಸಗಳನ್ನು ಮಾಡ್ತಾನೆ ಇರ್ತವೆ. ಅದರೊಳಗಡೆ ಪೋಷಕಾಂಶಗಳು ಹೋಗ್ತವೆ, ಮತ್ತು ಅದರ ಅದಾದಮೇಲೆ ಎಕ್ಸ್ಕ್ರೀಷನ್ ಅಂತೀವಿ. ಈ ಹೆಂಗೆ ನಮ್ಮ ಮಲವಿಸರ್ಜನೆ ಮಾಡ್ತೀವೋ ಹಾಗೆ ಅವುಗಳು ಕೂಡ ಪ್ರತಿ ಸೆಲ್ ಕೂಡ ಮಲವಿಸರ್ಜನೆಯನ್ನು ಮಾಡುತ್ತೆ. ಅಂದರೆ ಬೇಡಾದ ವಸ್ತುಗಳನ್ನು ತನ್ನಿಂದ ಹೊರಗಡೆ ಹಾಕುತ್ತೆ. ಈ ರೀತಿ ಇವುಗಳು ನಡೀತಾ ಹೋಗ್ತಾ ಇರ್ತವೆ. ಈಗ ಎಲ್ಲದಕ್ಕೂ ನ್ಯೂಟ್ರಿಯೆಂಟ್ಸ್ ಸಿಕ್ಕಾಗ ಸ್ಮೂತಾಗಿ ನಡೀತಾ ಹೋಗುತ್ತೆ. ಆದರೆ ಕೆಲವು ದಿನಗಳ ನಂತರ ಬೇಡದ ವಸ್ತುಗಳು ಕೂಡ ಅದರೊಳಗೆ ಆಗ್ಬಿಡ್ತವೆ. ಅಂದರೆ ನಾವು ಮಲಿನ ಅಂತ ಹೆಂಗಾಗುತ್ತೆ, ದೇಹ ಅಂದಮೇಲೆ ಬೆವರು ಹೆಂಗೆ ಬರುತ್ತೋ ಅಥವಾ ಮಲ ಮೂತ್ರ ಹೆಂಗೆ ಬರುತ್ತೋ ಹಾಗೆ ಬೇಡವಾದಂಥದ್ದು ಬೆಳ್ಕೊಂಡಿರ್ತವೆ. ಆಮೇಲೆ ನಮ್ಮ ರಾಂಗ್ ಈಟಿಂಗ್ ಹ್ಯಾಬಿಟ್ಸ್ಲಿಂದಾಗಿ ರಿಯಲ್ ನಮ್ಮ ಆಹಾರವನ್ನು ನಾವು ತಿಂತಾ ಇಲ್ಲ. ಕುದಿಸದೇನೆ ಡೈರೆಕ್ಟಾಗಿ ಯಾವ್ದು ತಿಂತೀವೋ ಅದು ಮಾತ್ರ ನಮ್ಮ ಆಹಾರ, ಉಳಿದದ್ದೆಲ್ಲ ನಮ್ಮ ಆಹಾರ ಅಲ್ಲ. ಆದರೂ ನಾವೇನು ಮಾಡ್ತೀವಿ, ಅದನ್ನು ಫ್ರೈ ಮಾಡಿಕೊಂಡು ಅಥವಾ ಕುದಿಸ್ಕೊಂಡು ಏನು ಮಾಡಿಕೊಂಡು ನಾವು ಅದನ್ನು ತಿಂತೀವಿ. ಆಮೇಲೆ ಔಷಧಿಗಳನ್ನು ತಗೊಳ್ತೀವಿ, ಏನಾರು ಆದಾಗ ಔಷಧಿಗಳನ್ನು ತಗೊಳ್ತೀವಿ. ಈ ರೀತಿ ದೇಹದ ಒಳಗಡೆ ಟಾಕ್ಸಿನ್ಸ್ ಅಂತೀವಿ, ಟಾಕ್ಸಿನ್ಸ್ ಕ್ರಿಯೇಟ್ ಆಗುತ್ತೆ. ಅಂದರೆ ವಿಷವಸ್ತುಗಳು ಕ್ರಿಯೇಟ್ ಆಗ್ತವೆ. ಅಂದರೆ ನಮ್ಮ ದೇಹಕ್ಕೆ ಬೇಡವಾದಂಥ ವಸ್ತುಗಳು ಕ್ರಿಯೇಟ್ ಆಗ್ತವೆ. ಕೆಲವು ಹೊರಗಡೆ ಬರ್ತವೆ, ಅದನ್ನು ಮೂತ್ರದ ಮುಖಾಂತರ ಮಲದ ಮುಖಾಂತರ ದೇಹ ಹೊರಗೆ ಹಾಕುತ್ತೆ. ಆದರೆ ಕೆಲವೊಂದು ಅಷ್ಟು ಸುಲಭವಾಗಿ ಹೊರಗೆ ಬರಲ್ಲ. ಈಗ ಒಂದು ಸೆಲ್ ಒಳಗಡೆ ಈ ರೀತಿಯ ಟಾಕ್ಸಿನ್ಸು ಕ್ರಿಯೇಟ್ ಆಗಿದಾವಂತ ಇಟ್ಕೊಳ್ಳಿ, ಅವು ಹೊರಗೆ ಬರ್ತಾ ಇಲ್ಲ ಸುಲಭವಾಗಿ. ಹಾಗಾಗಿ ನಮಗೆ ರೋಗ ರುಜಿನಗಳು ಬರೋದು ಇದರಿಂದ, ಈ ಟಾಕ್ಸಿನ್ಸಿಂದ. ಹಾಗಾದರೆ ಇವುಗಳನ್ನು ಹೊರಗೆ ಹಾಕೋದು ಹೇಗೆ ಅಂತಂದಾಗ, ಈ ಒಶಿಮಿ ಏನು ಮಾಡಿದ್ರಲ್ಲ, ಇವರ ಎಕ್ಸ್ಪೆರಿಮೆಂಟ್ನಿಂದ ಗೊತ್ತಾಗಿರೋದು. ಈ ಸೈಂಟಿಸ್ಟ್ ಏನು ಮಾಡಿದರು ಅಂದರೆ, ಇದನ್ನು ಉಪವಾಸ ಕೆಡವಿದ್ರು ಒಂದು ರೀತಿಯಿಂದ. ಅಂದರೆ ಇದಕ್ಕೆ ಪೋಷಕಾಂಶಗಳನ್ನು ಕೊಡದೆ ಅದನ್ನು ಉಪವಾಸ ಕೆಡವಿದ್ರು. ಏನಾಗುತ್ತೆ ಅಂತ ನೋಡಿದರು. ಅಥವಾ ಇದಕ್ಕೆ ಎನರ್ಜಿ ಕೊಡಲಾರ್ದಂಗೆ ಅದನ್ನು ಅದನ್ನು ಉಪವಾಸ ಕೆಡವಿದ್ರು. ಎರಡು ರೀತಿಯಲ್ಲಿ ಮಾಡ್ತಾರೆ. ಆಗ ನ್ಯೂಟ್ರಿಯೆಂಟ್ಸ್ ಅದಕ್ಕೆ ಸಿಗದೆ ಹೋದಾಗ, ಅದು ಪೋಷಕಾಂಶಗಳು ಅದಕ್ಕೆ ಸಿಗದೆ ಹೋದಾಗ ಒಳಗಡೆ ಈ ಲೈಸೋಸೋಮ್ ಆಕ್ಟಿವೇಟ್ ಆಗುತ್ತೆ. ಅದನ್ನು ಸರ್ವೈವಲ್ ಮೋಡ್ ಅಂತೀವಿ. ಅಂದರೆ ನಾನು ಸಾಯಲ್ಲ, ಸಾಯೋ ಸ್ಥಿತಿ ಬಂದಾಗ ಇನ್ನೊಂದು ಇನ್ನೊಂದು ಸ್ಥಿತಿಗೆ ಹೋಗುತ್ತೆ ಅದು ಸರ್ವೈವಲ್ ಮೋಡ್ಗೆ ಅಂತ. ಅವಾಗ ಏನು ಮಾಡುತ್ತೆ, ಅಲ್ಲಿದ್ದ ಕಚಡನೇ, ಅಲ್ಲಿದ್ದ ವೇಸ್ಟ್ ಏನಿರುತ್ತಲ್ಲ ಆ ವೇಸ್ಟನ್ನೇ ತಿನ್ನಕ್ಕೆ ಶುರು ಮಾಡಿಬಿಡುತ್ತೆ ಅದು. ಇದು ನೋಡಿ ಸಾಮಾನ್ಯವಾಗಿ ಆದಾಗ ಆಗಲ್ಲ. ಅಂದರೆ ನಾವು ನ್ಯೂಟ್ರಿಯೆಂಟ್ಸನ್ನು ಕೊಡ್ತಾ ಇದ್ವಿ ಅಂದರೆ, ಅಂದರೆ ನಾವು ಊಟ ದಿನನಿತ್ಯ ಮೂರೊತ್ತು ಊಟ ಮಾಡ್ತಿದ್ವಿ ಅಂದರೆ ಇದು ಸಾಧ್ಯ ಆಗಲ್ಲ. ಅಂದರೆ ಒಂದು ಸೆಲ್ಲಿಗೆ ನೀವು ನ್ಯೂಟ್ರಿಯೆಂಟನ್ನು ಕೊಡದೇ ಇರ್ತಕ್ಕಂಥದ್ದು ಆಗಬೇಕು. ಅದು ಇನ್ನೇನು ನಾನು ಸಾಯ್ತೀನಿ ಅನ್ನೋಂಗೆ ಅದಕ್ಕೆ ಆಗಬೇಕು. ಅದು ಹಸಿವಿನಿಂದ ಬಳಲಬೇಕು. ಅವಾಗ ಏನಾಗುತ್ತೆ, ಸರ್ವೈವಲ್ ಮೋಡಿಗೆ ಹೋಗ್ಬಿಡುತ್ತೆ. ಸರ್ವೈವಲ್ ಮೋಡಿಗೆ ಹೋದಾಗ ಏನಾಗುತ್ತೆ, ಈ ಲೈಸೋಸೋಮ್ ಇನ್ನೂ ಆ್ಯಕ್ಟಿವ್ ಆಗುತ್ತೆ. ಲೈಸೋಸೋಮ್ ಏನು ಮಾಡುತ್ತೆ ಅವಾಗ, ಎಲ್ಲ ಅಲ್ಲಿರ್ತಕ್ಕಂಥ ವೇಸ್ಟ್ ಬಾಡಿಗಳು ಏನಿರುತ್ತಲ್ಲ ಆ ವೇಸ್ಟನ್ನು, ಟಾಕ್ಸಿನ್ಸನ್ನು ಅದನ್ನು ತಿನ್ನಲಿಕ್ಕೆ ಶುರು ಮಾಡುತ್ತೆ. ಯಾಕಂದರೆ ಅದರ ಅದರ ದೇಹದ ಒಳಗಡೆ ಲೈಸೋಸೋಮೇ ತೀರ ಚಿಕ್ಕದು, ಅದರೊಳಗಡೆ ಮತ್ತೆ ಎನ್ಸೈಮ್ಗಳನ್ನು ಕ್ರಿಯೇಟ್ ಮಾಡ್ತಕ್ಕಂಥದ್ದು ಒಳಗಡೆ ಅದೆಲ್ಲ ವ್ಯವಸ್ಥೆ ಇರುತ್ತೆ. ಸೊ ಇದು ಆ ವೇಸ್ಟ್ಗಳನ್ನು ತಗೊಂಡು ಅದನ್ನು ಡೈಜೆಸ್ಟ್ ಮಾಡ್ಕೊಂಡ್ಬಿಡುತ್ತೆ. ಡೈಜೆಸ್ಟ್ ಮಾಡಿಕೊಂಡು ಬೇಕಾಗಿರತಕ್ಕಂಥದ್ದನ್ನು ಮಾತ್ರ ಹೊರಗೆ ಹಾಕುತ್ತೆ. ಅಂದರೆ ಸರ್ವೈವಲ್ ಮೋಡ್ ಮೋಡಿಗೆ ಹೋದಾಗ ಈ ಕೆಲಸ ಆಗುತ್ತೆ. ಇದನ್ನು ಅವರು ಸಿದ್ಧ ಮಾಡಿ ತೋರಿಸಿದರು. ಸೈಂಟಿಫಿಕ್ ಆಗಿ ಹೀಗಾಗತ್ತೆ ನೋಡ್ರಿ, ಸೆಲ್ ಒಳಗಡೆ ಸರ್ವೈವಲ್ ಮೋಡಿಗೆ ಹೋಯಿತು ಅಂತಂದರೆ ಈ ರೀತಿ ಆಗತ್ತೆ ಅಂತ ತೋರಿಸ್ಕೊಟ್ರು. ಇದು ಬಹಳ ಇಂಪಾರ್ಟೆಂಟ್ ಆಗಿರ್ತಕ್ಕಂಥದ್ದು, ಇದು ಬ್ರೇಕ್ ಥ್ರೂ, ಇದು ಡಿಸ್ಕವರಿ. ಅದಕ್ಕೋಸ್ಕರ ನಿಮಗೆ ಒಶುಮಿ ಅವ್ರಿಗೆ ನೊಬೆಲ್ ಪ್ರೈಸ್ ಸಿಕ್ತು ಇದಕ್ಕೆ ಇದಕ್ಕೆ ಎರಡು ಸಾವಿರದ ಹದಿನಾರಲ್ಲಿ ಅಂದ್ಕೊಳ್ತೀನಿ. ಹಾಗಾದರೆ ಇದನ್ನು ಉಪವಾಸದ ದೃಷ್ಟಿಯಿಂದ ನೋಡುವುದಾದರೆ, ಅಂದರೆ ಆಹ ನಿರಾಹಾರ ಅಂತೀನಿ ನಾನು ಅಷ್ಟೇ, ಉಪವಾಸ ಅಲ್ಲ, ನಿರಾಹಾರ. ನಿರಾಹಾರ ಇದ್ದಾಗ ಏನಾಗತ್ತೆ? ಆವಾಗ ಪೋಷಕಾಂಶಗಳು ಸಿಗದೆ ಹೋದಾಗ ಪ್ರತಿ ದೇಹದ ಎಲ್ಲ ಸೆಲ್ಗಳು ಒಳಗಡೆ ಈ ಸರ್ವೈವಲ್ ಮೋಡಿಗೆ ಅವು ಹೋಗ್ತವೆ. ಹೋದಾಗ ಅವಾಗ ಈ ಪ್ರಕ್ರಿಯೆ ನಡೆಯುತ್ತೆ. ಅಂದರೆ ಟಾಕ್ಸಿನ್ಗಳನ್ನು, ವೇಸ್ಟ್ ಮಟೀರಿಯಲನ್ನು ತಿಂದು ಡೈಜೆಸ್ಟ್ ಮಾಡ್ಕೊಳ್ಳೋದು ಲೈಸೋಸೋಮ್ಗಳ ಕೆಲಸ, ಅದು ಆ್ಯಕ್ಟಿವೇಟ್ ಆಗುತ್ತೆ. ಆಗ ನಮ್ಮ ಇಡೀ ದೇಹ ಒಳಗಡೆಯಿಂದನೇ ಸ್ವಚ್ಛ ಆಗಿಬಿಡುತ್ತೆ. ಪ್ರತಿ ಸೆಲ್ ಪ್ರತಿ ಸೆಲ್ಲನ್ನು ಕ್ಲೀನ್ ಮಾಡ್ತಕ್ಕಂಥ ಕ್ಲೀನ್ಸ್ ಅಂತೀವಿ ಅದಕ್ಕೆ. ಆ ಕ್ಲೀನ್ ಮಾಡ್ತಕ್ಕಂಥ ಕೆಲಸ ಯಾವಾಗ ಆಗುತ್ತೆ ಅಂದರೆ ಉಪವಾಸ ಮಾಡಿದಾಗ, ಅಂದರೆ ನಿರಾಹಾರ ಮಾಡಿದಾಗ ಆಗತ್ತೆ. ಹಾಗಾದರೆ ಎಷ್ಟು ದಿನ ಆಗಬೇಕು ಇದಕ್ಕೆ ಅಂದರೆ, ಸಾಮಾನ್ಯವಾಗಿ ಹೇಳೋದಾದರೆ ಇಪ್ಪತ್ನಾಲ್ಕು ಗಂಟೆ ನಂತರ ಇದು ಸ್ಟಾರ್ಟ್ ಆಗುತ್ತೆ ಅಂತ. ಹಾಗಾಗಿ ನಾವು ಇನ್ನು ಮೇಲೆ ಉಪವಾಸ ಮಾಡಿದರೆ ಸೈಂಟಿಫಿಕ್ಕಾಗಿ ನಿಮಗೆ ಈ ರೀತಿಯ ಲಾಭ ಸಿಗಬೇಕು ಅಂದರೆ, ಮುಂದೆ ದೊಡ್ಡ ದೊಡ್ಡ ರೋಗ ರುಜಿನಗಳು ಯಾವುವು ಬರಬಾರ್ದು ಅಂದರೆ ಸುಮಾರು ಎರಡು ದಿನ ಕಂಟಿನ್ಯೂಸ್ ಆಗಿ ಎರಡು ದಿನ ಮಾಡೋದು ಬಹಳ ಒಳ್ಳೆಯದು. ಮೂರು ಮಾಡಿದರೆ ಇನ್ನೂ ಒಳ್ಳೆಯದು. ಅಂದರೆ ತುಂಬ healthy, ಅಂದರೆ ಚೆನ್ನಾಗಿರ್ಬೇಕು. ಈಗ ನೀವು ಆಲ್ರೆಡಿ ಡಯಾಬಿಟಿಸ್ ಇದ್ದವರಾಗಲಿ ಅಥವಾ ಬೇರೆ ಯಾವುದಾದ್ರೂ ಕಾಯಿಲೆಗಳು ಇತ್ತು ಅಂತಂದರೆ ಅದನ್ನು ಡಾಕ್ಟ್ರನ್ನ ಕೇಳಿ ಅವರ ಸಲಹೆ ಪಡೆದೇ ಮಾಡಬೇಕು ಹೊರತು, ಈಗ ನಮ್ಮಂಥ ಚೆನ್ನಾಗಿದ್ದವರು ನಮ್ಗೆ ಯಾವುದೋ ಸಮಸ್ಯೆ ಇಲ್ಲ ಅನ್ನುವವರು ಫಾರ್ಟಿ ಏಯ್ಟ್ ಅವರ್ಸ್ ಮಾಡೋದು ಬಹಳ ಉತ್ತಮ. ಯಾಕಂದರೆ ಇಪ್ಪತ್ನಾಲ್ಕು ಗಂಟೆಗಳ ನಂತರ ಇದು ಸ್ಟಾರ್ಟ್ ಆಗುತ್ತೆ ಅಂತಾರೆ. ಈ ಒಂದು ದಿನದ ಉಪವಾಸ ಇದು ಅಷ್ಟು ನಮಗೆ ಫಲ ಕೊಡೋದಿಲ್ಲ. ಎರಡು ದಿನ ಕಂಟಿನ್ಯೂಸ್ ಉಪವಾಸ ಮಾಡಬೇಕು. ಆಗ ಏನಾಗುತ್ತೆ, ನಿಮಗೆ ಬಹಳ ತೊಂದರೆನೂ ಆಗಲ್ಲ, ಆಮೇಲೆ ಇದು ಕ್ಲಿಯರ್ ಆಗುತ್ತೆ. ಹೀಗೆ ಒಂದು ತಿಂಗಳಿಗೆ ಒಂದು ಸಲನಾದ್ರೂ ನಲವತ್ತೆಂಟು ಗಂಟೆಯ ಅಂದರೆ ಎರಡು ದಿನಗಳ ಉಪವಾಸವನ್ನು ಮಾಡಬಹುದು ಅಂತ. ಆದರೂ ನಾನು ಡಾಕ್ಟರ್ ಅಲ್ಲ, ಈ ವಿಚಾರವನ್ನು ನಿಮ್ಮ ಜಸ್ಟ್ ಈ ನಾಲೆಜನ್ನು, ಇದು ಪ್ರನಿ ಪ್ರಿಲಿಮಿನರಿ ನಾಲೆಜನ್ನು ಸ್ವಲ್ಪ ಮಟ್ಟಿಗೆ ಇಂಥದ್ದೊಂದು ಇದೆ ನೋಡಿ ನೀವು ಇದರ ಬಗ್ಗೆ ಅಂತ ನೀವು ಇನ್ಮೇಲೆ ಅದನ್ನು ಗೂಗಲ್ ಸರ್ಚ್ ಮಾಡಿ ಅದರ ಬಗ್ಗೆ ವಿಡಿಯೋಗಳನ್ನು ಬೇರೆಯವರು ಮಾಡಿದ್ದಾರೆ, ಅವುಗಳನ್ನು ನೋಡಿ ಇನ್ನೂ ನಿಮ್ಮ ಜ್ಞಾನವನ್ನು ವೃದ್ಧಿಸಿಕೊಳ್ಳಿ. ಎಲ್ಲವನ್ನೂ ನಾನೇ ಕೊಡೋಕ್ಕಾಗಲ್ಲ, ಆದರೆ ಇನ್ನೂ ನಿಮಗೆ ಇಂಟ್ರೆಸ್ಟ್ ಬಂತಂದರೆ ಇದ್ರ ಬಗ್ಗೆ ನೀವು ಸರ್ಚ್ ಮಾಡಿ, ರಿಸರ್ಚ್ ಮಾಡಿ. ಈಗ ನೀವು ಚೆನ್ನಾಗಿದ್ದಿರ್ಬೋದು, ಈಗ healthy ಆಗಿರ್ಬೋದು, ಆದರೆ ಒಳಗಡೆ ಸೆಲ್ ಒಳಗಡೆ ಟಾಕ್ಸಿನ್ಸ್ ಯಾವಾಗಲೂ ಬೆಳೀತಾನೆ ಹೋಗ್ತಾನೆ ಇರ್ತವೆ. ಸೆಲ್ ಆ ಕೆಲಸ ಮಾಡುತ್ತೆ, ಸಾಮಾನ್ಯವಾಗಿ ಮಾಡ್ತಾ ಇರ್ತದೆ. ಆದ್ರೂ ಈಗಿನ ನಮ್ಮ ಈಟಿಂಗ್ ಹ್ಯಾಬಿಟ್ಸ್, ಕೆಟ್ಟ ಕೆಟ್ಟ ಹೀಟ್ ಈಟಿಂಗ್ ಹ್ಯಾಬಿಟ್ಸ್ ಇರೋದ್ರಿಂದ ಈ ನಮ್ಮ ಟಾಕ್ಸಿನ್ಸ್ ಬೆಳೆಯೋದು ಗ್ಯಾರಂಟಿ.
ಎಲ್ಲವೂ ಮಲಿನ ಆಗಿರೋದ್ರಿಂದ ಮತ್ತು ಒಳಗಡೆ ದೇಹನೂ ಕೂಡ ಮಲಿನ ಆಗುತ್ತೆ. ಆದರೆ ನಾವು ಅದನ್ನು ಸ್ವಚ್ಛ ಮಾಡ್ಕೋಬಹುದು. ಹೇಗೆ? ನಲವತ್ತೆಂಟು ಗಂಟೆಗಳ ಕಾಲ ಸತತವಾಗಿ ಉಪವಾಸ ಇರೋದ್ರಿಂದ. ಇನ್ನು ಬಸವಾನಂದ ಸ್ವಾಮಿಗಳಂತ ಇದ್ದಾರೆ ಇದರಲ್ಲಿ, ಧಾರವಾಡದಲ್ಲಿ. ಅವರು ಇದರಲ್ಲಿ ಎಕ್ಸ್ಪರ್ಟ್. ಎಂತೆಂತಹ ರೋಗಗಳನ್ನು ಅವರು ಹೋಗಲಾಡಿಸಿದ್ದಾರೆ. ಇದರಿಂದ ಕ್ಯಾನ್ಸರ್ನಂಥ ರೋಗಗಳು, ಎಂತೆಂಥ ವಿಚಿತ್ರ ರೋಗಗಳು. ಅವರು ಒಂದು ಪುಸ್ತಕ ಇದೆ, ನಾನು ಓದಿದೆ ಆ ಪುಸ್ತಕವನ್ನು, ಉಪವಾಸ ಏನಿದರ ರಹಸ್ಯ ಅಂತ ಹೇಳಿ ಒಂದು ಪುಸ್ತಕವನ್ನು ಬರೆದಿದ್ದಾರೆ. ಆ ಪುಸ್ತಕ ಓದಿದರೆ ನಮ್ಗೆ ಗೊತ್ತಾಗತ್ತೆ ಪ್ರಾಕ್ಟಿಕಲ್ ಆಗಿ ಈ ಯಾವ ರೀತಿ ಆಗಿದೆ ಅಂತ. ಆದರೆ ಸೈಂಟಿಫಿಕ್ ಆಗಿ ಇದು ಹೀಗೆ ಅನ್ನೋದು ನಮಗೆ ಎಷ್ಟೋ ಜನರಿಗೆ ಗೊತ್ತಿರಲಿಲ್ಲ. ಆದರೆ ಉಪವಾಸ ಒಳ್ಳೆಯದು ಅಂತ ಪ್ರಾಕ್ಟಿಕಲಿ ಅವರು ಮಾಡಿ ನೋಡಿದ್ದಾರೆ. ಎಂತೆಂತಹ ದೊಡ್ಡ ದೊಡ್ಡ ರಿಸಲ್ಟನ್ನು ತಂದುಕೊಟ್ಟಿದೆ. ಅದರ ಬಗ್ಗೆ ಅವರು ಎಕ್ಸ್ಪರ್ಟ್ ಆಗಿರೋದ್ರಿಂದ ಅಲ್ಲಿ ಅವರ ಆಶ್ರಮದಲ್ಲಿ ಇವತ್ತಿನವರೆಗೂ ಇಂಥ ಸಮಸ್ಯೆ ಇದ್ದವರು ಹೋಗ್ತಾರೆ, ಅದನ್ನು ಚೆನ್ನಾಗಿ ಅವರು ನಿಭಾಯಿಸ್ತಾರೆ, ಸಮಸ್ಯೆಗೆ ಪರಿಹಾರ ಕಂಡುಕೊಂಡು ಬರ್ತಾರೆ ಉಪವಾಸದಿಂದ. ಭಾಳಷ್ಟು ಜನ ಅಲ್ಲಿಗೆ ಹೋಗಿ ಗುಣಮುಖರಾಗಿ ಬಂದಿದ್ದಾರೆ ಅಂತ ಕೂಡ ಹೇಳಲಾಗುತ್ತೆ. ಹಾಗಾಗಿ ನೀವು ಇನ್ನು ಮುಂದೆ ಇದರ ಬಗ್ಗೆ ಗಂಭೀರವಾಗಿ ಆಲೋಚನೆ ಮಾಡಿ. ಅಷ್ಟಕ್ಕೂ ಉಪವಾಸ ಮಾಡುವುದು ಅಷ್ಟು ಸುಲಭದ ಕೆಲಸ ಏನಲ್ಲ. ಆದರೆ ಇದು ಇದು ನಮಗೆ ಕೊಡ್ತಕ್ಕಂಥ ಲಾಭನ ನೋಡಿಕೊಂಡ್ರೆ ನೀವು ಸ್ವಲ್ಪ ನೋವನ್ನು ಅನುಭವಿಸ್ಬೋದು. ಹಾಂ, ಎಂಜಾಯ್ ಫಾಸ್ಟಿಂಗ್. ನಾನು ಆಲ್ರೆಡಿ ಸ್ಟಾರ್ಟ್ ಮಾಡಿದ್ದೀನಿ. ಈಗ ಸುಮಾರು ಒಂದು ಸುಮಾರು ಎರಡು ವರ್ಷಗಳಿಂದ ನಾನು ನಲವತ್ತೆಂಟು ಗಂಟೆಗಳ ಎರಡು ದಿವಸದ ಉಪವಾಸ ಮಾಡ್ತಿದ್ದೀನಿ. ಈಗ ನನಗೆ ಅರವತ್ತೆರಡು ವರ್ಷ ವಯಸ್ಸು. ರೋಗ ರುಜಿನಗಳಿಂದ ದೂರ ಇರಬೇಕು ಅಂದರೆ ಉಪವಾಸ ಮಾಡಬೇಕು. ಉಪವಾಸ ಮಾಡೋದ್ರ ಬಗ್ಗೆ ಇನ್ಮೇಲೆ ಸೀರಿಯಸ್ ಆಗಿ ಆಲೋಚನೆ ಮಾಡಿ.